ಆಜ್ಞಾಚಕ್ರ ಪೂರ್ತಿ ಜಾಗೃತಿ ಆಗದಿದ್ರೆ ಏನೇನಾಗುತ್ತೆ, ಆ ಮನುಷ್ಯನ ಸ್ಥಿತಿ ಯಾವ ರೀತಿಯಾಗಿರುತ್ತೆ, ಅದನ್ನೇನು ಈ ಒಂದು ವಿಡಿಯೋದ ವಿಷಯದಲ್ಲಿ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಲೈವ್ ವಿಡಿಯೋಗೆ ಹದಿನೇಳು ನಿಮಿಷ ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಸಮಯ ಜಾಸ್ತಿ. ಈ ಒಂದು ಹದಿನೇಳು ನಿಮಿಷದಲ್ಲಿ ಅಂದ್ರೆ ನೆಕ್ಸ್ಟ್ ಒಂದು ಲೈವ್ಗೆ ಒಂದು ಕನೆಕ್ಟ್ ಸಿಗ್ಬೇಕಂದ್ರೆ ಈಗ ಎಷ್ಟು ಅವಧಿ ಫಿಕ್ಸ್ ಮಾಡಿರ್ತಾರೆ. ಅದರಲ್ಲಿ ಈ ಒಂದು ವಿಡಿಯೋದ ವಿಷಯ ಟಾಪಿಕ್ಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯನ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟು ವಿಷಯಗಳನ್ನ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ವಿಷಯಗಳು ಇದ್ರಲ್ಲಿ ಬರುತ್ತೆ. ಉಳಿದಂತ ವಿಷಯಗಳು ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ಒನ್ ಟೂ ಈ ತರ ಇಲ್ಲ ಅಥವಾ ಬೇರೆ ಟಾಪಿಕ್ ನಲ್ಲಿ. ಈ ಒಂದು ಟಾಪಿಕ್ಗೆ ಅದರಲ್ಲಿ ವಿಷಯ ಇದೇ ವಿಷಯ ಇದಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಆದ್ರೆ ಬೇರೆ ವಿಡಿಯೋದಲ್ಲಿ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಏನು, ಆಜ್ಞಾಚಕ್ರ ಪೂರ್ತಿ ಜಾಗೃತಿ ಆಗದಿದ್ರೆ ಆ ಮನುಷ್ಯನಿಗೆ ಏನೇನಾಗುತ್ತೆ? ಈಗ ಈ ಒಂದು ಆಜ್ಞಾಚಕ್ರದ ಸ್ಥಿತಿಗತಿ ಏನಿದೆ ಇದರಲ್ಲಿ ಹಂತ ಹಂತವಾದಂತಹ ಹಾವಿನ ಪೊರೆಯಂತೆ ಸ್ಥಿತಿ, ಒಂದೊಂದೇ ಸ್ಥಿತಿ ಒಂದೊಂದೇ ಸ್ಥಿತಿ ಒಂದೊಂದೇ ಪೊರೆ ಪೊರೆ ಕಳ್ಸ್ಕೊಳ್ತಾ ಹೋಗೋದು. ಆ ಪೊರೆ ಅಂದ್ರೆ ನೀವು ಈ ಈ ಒಂದು ಆ ಹಾವಿಗೆ ಪೊರೆ ಇರುತ್ತಲ್ಲ ಆ ತರನೇ ಈಗ ಇದರಲ್ಲಿ ಪೊರೆ ಇರ್ತಾವೆ. ಅದನ್ನ ಹೀಗೆ ಕಿತ್ತಾಕ್ಬೇಕು ಕಿತ್ತಾಕ್ಬೇಕಂತ. ಹೌದು, ಆದ್ರೆ ಸೂಕ್ಷ್ಮ ತರಂಗಗಳ ರೂಪದಲ್ಲಂತೂ ಇರ್ತಾವ, ಹಾವಿನ ಪೊರೆಯಂತೆ ಇಲ್ಲದೋದ್ರು. ಆದ್ರೆ ಆ ತರಂಗಗಳ ರೂಪದಲ್ಲಿ ಒಂದೊಂದು ಹೋಗ್ಬೇಕು ಅಂತಂದ್ರೂ ಕೂಡ ಒಂದೊಂದು ಆ ಸರಿ ಸರಿ ಸರಿಸ್ತಕ್ಕಂಥದ್ದಾಗಬೇಕು. ಒಂದೊಂದು ಚಕ್ರಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ತೆರೆ, ಇಲ್ಲಿ ಬಂದ್ರೆ ಆರು, ಸಹಸ್ರಾರ ಚಕ್ರದವರೆಗೆ ಏಳು ಅಂತ. ಈಗ ಆ ತೆರೆಗಳು ಒಂದೊಂದೇ ತೆರೆದುಕೊಳ್ಬೇಕು. ಪೂರ್ಣ ತೆರೆ ತೆರೆದುಕೊಂಡಾಗ ಆಜ್ಞಾ ಚಕ್ರದ ಜಾಗೃತಿ ಕಣ್ಣು ಕಾಣಿಸ್ತಕ್ಕಂಥದ್ದು, ಅಂತರ್ ಅಂತರ್ಮುಖಿಯಾಗಿ ಕಾಣಿಸ್ತಕ್ಕಂಥದ್ದು, ಅಂತರ್ದೃಷ್ಟಿ ಪ್ರಕಟವಾಗ್ತಕ್ಕಂಥದ್ದು. ಈಗ ಹಾಗಿದ್ದಾಗ ಕೆಲವರಿಗೆ ಈ ಒಂದು ಆವರಣ ತೆರ್ಕೊಂಡಿರುತ್ತೆ ಅಥವಾ ತೆರೆದುಕೊಳ್ತಕ್ಕಂಥ ಸ್ಥಿತಿನಲ್ಲಿ ಇರ್ತೈತಿ ಅಂತ ಇಟ್ಕೊಳ್ಳಿ. ಆಗ ಏನೇನಾಗ್ಬೋದು ಅವರಿಗೆ? ಅವರಿಗೆ ನಾಳೆ ನಡೀತಕ್ಕಂಥದ್ದು ಪಕ್ಕದ ಮನೆಯವರು ಅವ್ರ ಮನೆಯವ್ರ ಮನೆಯವ್ರಿಗೆ ಸಂಬಂಧಪಟ್ಟಂತೆ ಸ್ವಪ್ನಗಳು ಒನ್ ಟೈಮ್ ಬೀಳ್ತಾ ಅದು ನಡೆಯುತ್ತೆ. ನಂತರದಲ್ಲಿ ಏನಾಗುತ್ತೆ, ಇವರು ಆಧ್ಯಾತ್ಮಿಕ ಪ್ರಗತಿ ಕೈ ಬಿಡ್ತಾರೆ, ಇಲ್ಲ ಯಾವುದೋ ಒಂದು ಕಾರಣಕ್ಕೆ ನಿಲ್ಲಿಸ್ತಾರೆ, ಅಥವಾ ಯಾವುದೋ ಕಾರಣಕ್ಕೆ ಇವರಿಗೆ ಆಗೋದೇ ಇಲ್ಲ, ಒಬ್ಬ ಮನುಷ್ಯನಿಗೆ ಆಗೋದಿಲ್ಲ ಪ್ರಗತಿ ಮಾಡ್ಲಿಕ್ಕೆ. ಆ ಸಕಾರಾತ್ಮಕ ವಾತಾವರಣವನ್ನು ಹೆಚ್ಚೆಚ್ಚಿ ನೀನ್ ನಿರ್ಮಾಣ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಯಾವುದೋ ರೂಪದ ಯಾವುದೋ ಒಂದು ಕಾರಣ ಆಗಿರ್ಬೋದು, ಅಲ್ಲಿ ತೊಡಕಾಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನನಗೆ ಮೊದ್ಲೆಲ್ಲ ಈ ವಿಷಯಗಳು ಗೊತ್ತಾಗ್ತಾ ಇತ್ತು, ನಡೀತಾ ಇರ್ತಕ್ಕಂಥದ್ದು, ಆದ್ರೆ ಈಗ ನನಗ್ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆ ಅಲ್ಲಿ ಆಗಿರ್ತಕ್ಕಂಥ ಹಾನಿಕಾರಣ ಆಗುತ್ತೆ. ಏಕೆಂದ್ರೆ ಒಂದೊಂದು ಪರತ್ ಅಂದ್ರೆ ಒಂದೊಂದು ತೆರೆ, ಒಂದೊಂದು ಆವರಣ ಎಂಬತಕ್ಕಂಥದ್ದೇನಿದೆ ಅದು ತೆರೆದುಕೊಂಡಂತೆ ಅಗಾಧವಾದಂತಹ ಶಕ್ತಿಗಳ ಒಂದು ತಿಳುವಳಿಕೆ, ಜ್ಞಾನ, ಒಂದು ಶಕ್ತಿಯ ಭಂಡಾರ ಎಂಬತಕ್ಕಂಥದ್ದು ಲಭ್ಯ ಆಗತ್ತೆ. ಹೀಗಿದ್ದಾಗ ಮುಂದೆ ನಡೀತಕ್ಕಂಥ ವಿಷಯಗಳನ್ನ ತಿಳ್ಕೊಳ್ಳೋದು ಅದು ಅಷ್ಟು ಸುಲಭ ಅಲ್ಲ. ಈಗ ಆ ರೀತಿಯಾಗಿ ಗೊತ್ತಾಗ್ತಾ ಇದೆ, ಆದ್ರೆ ಅದು ಮಧ್ಯಂತರದಲ್ಲಿ ನಿಲ್ತು. ಇದು ಅರ್ಧಂಬರ್ಧ ಆಜ್ಞಾಚಕ್ರ ಮೊದಲ ಆವರಣದ ಜಾಗೃತಿ ಇದ್ದಂಥ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು. ಹಾಗೆಯೇ ಆ ಮನುಷ್ಯನಿಗೆ ಯಾವುದೇ ರೀತಿಯಾದಂತಹ ಎನರ್ಜಿಗಳು ಕಾಣಿಸ್ತಕ್ಕಂಥದ್ದಿಲ್ದೋದ್ರೂ ಕೂಡ ಅನುಮಾನ ಬರ್ತಕ್ಕಂಥದ್ದು, ಏನೋ ನನ್ಗೇನೋ ಕಂಡಂಗಾಯ್ತು, ಏನೋ ಏನೋ ನನಗೇನೋ ಕಂಡಂಗಾಯ್ತು, ಈ ರೀತಿಯಾದಂಥ ಸ್ಥಿತಿಗತಿಗಳು ಕೂಡ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವಶ್ಯವಾಗಿ ಪೂರ್ಣ ಜಾಗೃತಿ ಆಗಿರಲಿ. ಇಲ್ಲಿ ಸ್ವಲ್ಪ ನೀವು ಗಮನ ಕೊಡ್ಬೇಕು. ಯಾಕೆ ನನ್ಗೆ ಆಜ್ಞಾಚಕ್ರ ಜಾಗೃತಿ ಆಗಿದೆ, ಆ ನನ್ನ ಚಕ್ರಗಳು ತಿರುಗ್ತಿರೋದನ್ನ ನಾನು ಒಳಗಡೆಯಿಂದ ನೋಡ್ತಾ ಇದ್ದೇನೆ, ಆ ನಂತರ ಏನು ಮುಂದೆ ಆಗುತ್ತೆ ಅದೆಲ್ಲ ಸ್ವಪ್ನಗಳ ರೂಪದಲ್ಲಿ ಕಾಣಿಸುತ್ತೆ, ಅಥವಾ ನನಗೆ ತಿಳಿದು ಬಂದ್ಬಿಡುತ್ತೆ, ನಾನು ಏನ್ ಹೇಳ್ತೀನಿ ಅದು ಬೇರೆಯವ್ರಿಗೆ ಒಳ್ಳೇದಾಗುತ್ತೆ, ನನ್ಗೆ ಒಳ್ಳೇದಾಗೋದಿಲ್ಲ, ಈ ತರದ ಸಾಕಷ್ಟು ವಿಷಯಗಳನ್ನ ಹೊಂದಿದ್ದೀರಾ, ಸಾಕಷ್ಟು ಅಡಚಣೆಗಳನ್ನು ಕೂಡ ಇಟ್ಕೊಂಡಿದ್ದೀರಾ. ಅದಕ್ಕೋಸ್ಕರ ಆಜ್ಞಾಚಕ್ರದ ಅರೆ ಜಾಗೃತಿ ಇದ್ದಂತ ಪಕ್ಷದಲ್ಲಿ, ಈಗ ಮೊದಲನೇ ಆವರಣದ ಸ್ಥಿತಿ ಇದ್ದಂತ ಪಕ್ಷದಲ್ಲಿ ಏನಾಗುತ್ತೆ, ನಿಮ್ಗೆ ಈ ಭೂಮಂಡಲದ ಮೊದಲನೇ ತೆರೆ, ಈಗ ಈ ಚಕ್ರಗಳ ಜಾಗೃತಿ ಆಜ್ಞಾಚಕ್ರಕ್ಕೆ, ಈ ಒಂದು ಅನಾಹತ ಚಕ್ರಕ್ಕೆ ನಿಮ್ಮ ಶಕ್ತಿ ಸಂಚಯನ ಆದಾಗ್ಲೇನೆ ನೀವು ಒಂದ್ ರೀತಿಯಾಗಿ ಈ ಭೂಮಂಡಲದ ಸ್ಥಿತಿಯಿಂದ ಆಧ್ಯಾತ್ಮಿಕ ಸ್ಥಿತಿಗೆ ವಿಕಸತೆಯನ್ನ ಹೊಂದಿರ್ತೀರ. ಹಾಗಿದ್ದಾಗ ಈ ಆಜ್ಞಾಚಕ್ರಕ್ಕೆ ಬಂದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಆಹಾರದಲ್ಲಿ ಆಸಕ್ತಿಗಳು ಕಡಿಮೆ, ಆದ್ರೆ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು ಅಲ್ಪ ಪ್ರಮಾಣದಲ್ಲಿ. ಈ ಜಾಗೃತಿ ಆಗ್ತಾ ಇದೆ ಅಂದ್ರೆ ತಿಳಿಯಿರಿ, ಬದಲಿಗೆ ನೂರರಲ್ಲಿ ಹತ್ತು ಪ್ರತಿಶತ ಆಹಾರದ ಸೇವನೆ ಮಾಡಿದ್ರೆ ತೊಂಬತ್ತು ಪ್ರತಿಶತ ಪ್ರಕೃತಿಯ ಶಕ್ತಿ ಸೇವನೆ ಮಾಡ್ತಾ ಇರ್ತೀರ. ಅಂದ್ರೆ ನಿಮ್ಗೆ ಒಂದು ಬಯಲು ಪ್ರದೇಶಗಳು, ಬೆಟ್ಟ ಗುಡ್ಡ ಪರಿಸರ ಇರ್ತಕ್ಕಂಥ ವಾತಾವರಣ, ಶಾಂತ ವಾತಾವರಣ, ಪಕ್ಷಿಗಳ ಕಲರವ, ಅಥವಾ ಒಂದು ಕಪ್ಪೆ, ಆ ಸರೀಸೃಪಗಳು, ನೀರಿನಲ್ಲಿ ಇರ್ತಕ್ಕಂಥ ಪ್ರಾಣಿ, ಇಂಥ ಮೊದಲನೇ ಪೊರೆ ತೆರಿಬೇಕಾದ್ರೇನೆ ಆ ಸರೀಸೃಪಗಳ ಇವುಗಳ ಆಚರಣೆ, ಅವುಗಳ ಒಂದು ಕಾರ್ಯಾವಳಿ, ಮರಗಿಡದ ಉಸಿರಾಟ, ಅವುಗಳ ಮಾತು ಅಥವಾ ಅವುಗಳ ಕಾರ್ಯಾವಳಿ, ಆ ಅವುಗಳ ಒಂದು ಸ್ಥಿತಿಗತಿ, ಇದ್ರ ಬಗ್ಗೆ ಎಲ್ಲ ಅವಲೋಕನ ಮಾಡೋದಕ್ಕೆ ನಿಮ್ಮ ಜೀವಾತ್ಮ ಮನೆಗೆ ಸಂಬಂಧಪಟ್ಟಂತೆ ಮೊದಲಿನಂತೆ ಕೂತ್ಕೊಂಡು ಮಕ್ಳ ಜೊತೆ ಆಟ ಆಡ್ಬೇಕು, ಟಿವಿ ನೋಡ್ಬೇಕು, ಮಾತಾಡ್ಬೇಕು, ನೆಂಟರು ಕರಿಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು, ಇದ್ ಯಾವ್ದು ಇರೋದಿಲ್ಲ. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ವರ್ಗ ಏನ್ ಆಚರಣೆ ಮಾಡುತ್ತೆ, ಆ ಆಚರಣೆಗೆ ಸ್ವಲ್ಪ ಕೂಡ ರುಚಿ ಇರೋದಿಲ್ಲ ಮೇಲಿನ ಮೇಲಿನ ಪರತೆ ತೆರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ. ಬದಲಿಗೆ ಪ್ರಕೃತಿ ಜೊತೆ ಇರ್ತಕ್ಕಂಥದ್ದು, ಮತ್ತು ಮಳೆ ಬಂತು, ಮಿಂಚು ಬಂತು, ಗುಡುಗು ಬಂತು, ಆ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಘಟನಾವಳಿಗಳಿಗೆ ಸಂಬಂಧಪಟ್ಟಂತೆ ಗಮನ ಆ ಕಡೆ ಹೋಗ್ತಕ್ಕಂಥದ್ದು, ಏನಿದೆ ಎಂತಿದೆ ತಿಳಿತ. ಯಾಕೆಂದ್ರೆ ಆ ಈ ಒಂದು ದೇಹಕ್ಕೆ ಸಂಬಂಧಪಟ್ಟಂತ ಸ್ಥಿತಿಗೆ ಮಿಗಿಲಾಗಿ ಆ ಆಧ್ಯಾತ್ಮಿಕ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತಾ ಇರತ್ತೆ. ಈಗ ಯಾರೇನು ತಿಳ್ಕೊತಾರೆ, ನಾನು ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಈ ಮೂರು ನೋಡ್, ಅದು ಗೊತ್ತಿರೋದಿಲ್ಲ. ಆಜ್ಞಾಚಕ್ರ ಜಾ ಜಾಗೃತಿ ಆದ್ರೆ ಏನ್ ಬೇಕಾದ್ರೂ ನೋಡ್ಬೋದಂತೆ, ಏನ್ ಬೇಕಾದ್ರೂ ಕಾರ್ಯ ಮಾಡ್ಬೋದಂತೆ, ಏನ್ ಬೇಕಾದ್ರೂ ಶಕ್ತಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಆಜ್ಞಾಚಕ್ರದ ಜಾಗೃತಿ ಮಾಡ್ಕೊಳ್ಲಿಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟು ದುಡ್ಡು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಇದೊಂದು ಟ್ರೆಂಡ್ ಆಗೋಗ್ಬಿಟ್ಟಿದೆ. ಆಜ್ಞಾಚಕ್ರದ ಜಾಗೃತಿ ಹಣ ಸಂಪಾದನೆಗೆ ಅಂತೆ. ಅಪ್ಪ, ಯಾರು ಆ ರೀತಿಯಾಗಿ ಮಾರ್ಗಕ್ಕೆ ಹೋಗ್ತೀರಾ? ಇರೋದು ಇಷ್ಟು ದಪ್ಪ ಹೊಟ್ಟೆ, ಅದನ್ನ ತುಂಬಿಸೋದಕ್ಕೆ ಮೂರರಿಂದ ಐದು ಟೈಮು ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟು ಜೀರ್ಣ ಆಗುತ್ತೆ ಅಂದ್ರೆ ತಿಂತೀರಾ. ಒಂದು ನೂರು ನೂರೈವತ್ತು ಕೆಜಿನೇ ಇರ್ತೀರಂದ್ರು ಒಂದು ಐದು ಟೈಮು ತಿನ್ಬೋದು. ಅದಕ್ಕೆ ಎಷ್ಟು ಬೇಕು ಹಣ? ಬಟ್ಟೆ ಮೈ ಮೈ ಮರ್ಯಾದೆ ಮುಚ್ಕೊಳ್ಳಿಕ್ಕೆ ಎಷ್ಟು ಬೇಕಾಗತ್ತೆ? ವಾಸಕ್ಕೆ ಮನೆ ಎಷ್ಟು ಬೇಕಾಗತ್ತೆ? ಹಣ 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 ಅಂತ ಅನ್ಕೊಂಡು ಈ ತರದ ಸ್ಥಿತಿಗೆ ಹೋಗ್ಬೇಕು. ಇದು ಹಣ ಸಂಪಾದನೆಗೆ ಇರೋದಲ್ಲ. ಆಜ್ಞಾಚಕ್ರದ ಜಾಗೃತಿ ಯಾರಿಗೆ ಆಗುತ್ತೆ ಅವರಿಗೆ ಹಣದ ಮೋಹನೇ ಇರೋದಿಲ್ಲ. ಒಂದೇ ಒಂದು ಆವರಣ ತೆರ್ಕೊಂಡ್ರು ಕೂಡ ಅಷ್ಟೇ, ಅವರಿಗೆ ಹಣದ ಮೇಲಿನ ಮೋಹ ಇರೋದೇ ಇಲ್ಲ. ಅವರಿಗೆ ಎಲ್ಲಾ ರೀತಿಯಾದಂಥ ಸಮೃದ್ಧ ಸ್ಥಿತಿಯನ್ನು ಭಗವಂತ ಇಟ್ಟಿರ್ತಾನೆ. ಆ ರೀತಿಯಾದ ಮೋಹದ ಸ್ಥಿತಿಗೆ ಇರೋದಿಲ್ಲ. ಮನುಷ್ಯ ಸ್ವಯಂ ಅಂತ ಅನುಕೂಲದಲ್ಲೇ ರಚನೆ ಆಗ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಆ ಜೀವಕ್ಕೆ ಯಾವುದೇ ರೀತಿಯಾದಂಥ ಬಾಧೆ ಆಗ್ತಕ್ಕಂಥ ವಿಧಾನ ಇರೋದಿಲ್ಲ. ಆ ಜೀವ ಯಾವುದೇ ಅನ್ಯರಿಗೆ ಕರ್ಮಫಲಗಳಿಗೆ ಅನುಸಾರವಾಗಿ ಶ್ರಮ ಪಡ್ತಕ್ಕಂಥದ್ದೇನಿರುತ್ತೆ ಆ ರೀತಿಯಾಗಿ ಶ್ರಮ ಪಡ್ತಕ್ಕಂಥ ವಿಧಾನ ಇರೋದೇ ಇಲ್ಲ. ಯಾಕೆಂದ್ರೆ ಆ ದೇಹ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಆಚರಣೆ ಮಾಡ್ತಕ್ಕಂಥ ಯಾವ ವಿಧಾನ ಇಲ್ಲ. ಬದುಕಿರುವವರೆಗೂ ಸಾಧನೆಗೆ ಸಂಬಂಧಪಟ್ಟಂತೆ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳಾಗ್ಬೇಕು, ಅದಕ್ಕೆ ಕಾರ್ಯವಿನಿಯೋಗಗಳಾಗ್ಬೇಕು, ಅದಕ್ಕೆ ಬೇಕಾದಂತ ಸಂಚಯನ, ಹಣ ಸಂಚಯನ ಎಂಬತಕ್ಕಂಥದ್ದು ಶ್ರಮಿಕ ಸ್ಥಿತಿ ಇಲ್ಲದೆ ಆ ಜೀವಕ್ಕೆ ಲಭ್ಯ ಆಗುತ್ತೆ. ಹಾಗಿದ್ದಾಗ ನಾನು ಆಜ್ಞಾಚಕ್ರದ ಜಾಗೃತಿ ಮಾಡ್ಕೋತೇನೆ, ನಾನು ಅದರಿಂದ ಏನೋ ಯಾರಿಗೋ ಕಾರ್ಯ ಮಾಡ್ತೇನೆ, ದೊಡ್ಡ ದುಷ್ಟಶಕ್ತಿ ಆಗ್ತಾರೆ. ಯಾರ ಆಜ್ಞಾಚಕ್ರದ ನಕಾರಾತ್ಮಕವಾಗಿಯೂ ಕೂಡ ಜಾಗೃತಿ ಮಾಡ್ಕೋಬಹುದು. ಆ ನಕಾರಾತ್ಮಕ ಜಾಗೃತಿ ಮಾಡ್ಕೊಂಡ ನಂತರ ಏನಾಗುತ್ತೆ, ಅದು ದುಷ್ಟ ಕಾರ್ಯಗಳು ಮಾಡ್ತಾರೆ. ಆ ಅಂತಹ ಜೀವಕ್ಕೆ, ಅಂತಹ ಮನುಷ್ಯನಿರ್ತಕ್ಕಂಥ ಸುತ್ತಮುತ್ತ ಆತ್ಮಗಳಿಗೆ ಅವ್ರದೇ ಆದಂತ ಒಂದು ಲೋಕದ ಪರದೆ ಭಗವಂತ ನಿರ್ಮಾಣ ಮಾಡ್ಬಿಡ್ತಾರೆ. ಯಾಕೆಂದ್ರೆ ಅವ್ರು ಅವ್ರದೇ ಲೋಕದಲ್ಲಿ ಸುಖವಾಗಿರ್ಲಿ ಅಂತ ಅಲ್ಲ, ಅವರು ಅವ್ರದೇ ಲೋಕದಲ್ಲಿ ಸೀಮಿತವಾಗಿರಲಿ ಅಂತ. ಅದಕ್ಕೆ ಯಾರು ದುಷ್ಟ ಶಕ್ತಿಗಳ ಗುಂಪಿಗೆ, ದುಷ್ಟ ಜನರ ಗುಂಪಿಗೆ ಸೇರ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಅದಕ್ಕೇನೆ ಅವ್ರ ಜೊತೆಗೆ ಯಾರು ಸೇರೋದಿಲ್ಲ, ಯಾವ ಆತ್ಮಗಳು ಹೋಗೋದಿಲ್ಲ. ಅದಕ್ಕೋಸ್ಕರ ಷಡ್ಯಂತ್ರ ಮಾಡ್ತಾವೆ. ಇರ್ತಕ್ಕಂಥ ಮನುಷ್ಯನಿಗೆ ಆಸೆ ತೋರ್ಸೋದು, ಆತ್ಮಗಳನ್ನ ಚೂ ಬಿಡೋದು, ಅವುಗಳ ಬುದ್ಧಿ ಭ್ರಷ್ಟ ಮಾಡೋದು. ನಕಾರಾತ್ಮಕ ಆದ್ಮೇಲೆ ಭಗವಂತನೇ ಬಿಟ್ಟಿರ್ತಾನೆ, ಹೋಗ್ ನೀನ್ ಕೆಟ್ಟದ್ ಕಲ್ತೆ ಹೋಗು ಅಲ್ಲಿಗೆ, ಅದೇ ಗುಂಪು ನಿಂದು. ಇದು ಡಿವೈಡ್ ಮಾಡ್ಕೊಳ್ತಕ್ಕಂಥ ವಿಧಾನಕ್ಕೆ ಭಗವಂತ ಮತ್ತೆ ಈ ನೆಗೆಟಿವಿಟಿ ಏನಿದೆ ಅವ್ರ ಅವ್ರ ಮಧ್ಯೆ ಆಗಿರ್ತಕ್ಕಂಥ ಕಾಂಟ್ರಾಕ್ಟ್. ಅದಕ್ಕೆ ನೇರವಾಗಿ ಯಾವುದು ದಾಳಿ ನಡೆಯೋದಿಲ್ಲ. ಇಲ್ಲಿ ಗಮನಿಸಿ, ಸೃಷ್ಟಿಯಲ್ಲಿ ಪೃಥ್ವಿಯಲ್ಲಿ ಮನುಷ್ಯನ ಮೇಲೆ ಯಾವುದು ನೇರವಾಗಿ ದಾಳಿ ನಡೆಯೋದಿಲ್ಲ. ಅವು ಕುತಂತ್ರ ಮಾಡ್ತಾರೆ, ಕಣಿ ಕಾಣೋದೇ ಇಲ್ಲ ಮೊದಲಾಗಿ. ಈ ಕುತಂತ್ರ ಮಾಡಿಕೊಂಡು ಗುಂಪಿಗೆ ಸೇರಿಸ್ಕೊಳ್ತಕ್ಕಂಥ ಕಾರ್ಯಾವಳಿ. ಯಾಕೆ ಯಾರಾದ್ರೂ ಕೂಡ ಒಬ್ರು ಯಾರಿರ್ತಾರೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತಾರೆ.
ಎಷ್ಟು ದೊಡ್ಡ ಮಟ್ಟದ ಹಾನಿಯನ್ನು ಮಾಡ್ತಾರೆ. ಅವರಿಗೆ ನಕಾರಾತ್ಮಕವಾಗಿ ಜಾಗೃತಿ ಆಗಿರುತ್ತೆ. ಮುಂದೆ ಏನಾಗುತ್ತೆ, ಆ ಮನುಷ್ಯನ ಹಣೆ ಬರದಲ್ಲಿ ಏನಿದೆ, ಅವನ್ ಏನ್ ಮಾಡ್ತಾನೆ, ಅವನನ್ನ ಹೇಗ್ ಸದೆ ಬಡಿಬೇಕು. ಅದರಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕ ಪ್ರಗತಿಯನ್ನ ಹೊಂದತಕ್ಕಂಥವ್ರು, ಆಧ್ಯಾತ್ಮಿಕ ಶಕ್ತಿ ಇರ್ತಕ್ಕಂಥವ್ರನ್ನೇ ಟಾರ್ಗೆಟ್ ಮಾಡೋದು ಜಾಸ್ತಿ. ಇವರೇ ನಮಗೆ ಬಾಧೆ ಕೊಡೋದು. ಸಾವಿರ ಜನರಿದ್ದು ಸಾಮಾನ್ಯರಿದ್ದಲ್ಲಿ ನಮಗೆ ಬಾಧೆ ಇಲ್ಲ, ಲಕ್ಷ ಜನರಿದ್ದು ಅವರಿಗೆ ಶಕ್ತಿ ಇದ್ದಲ್ಲೂ ನಮಗೆ ಬಾಧೆ ಇಲ್ಲ. ಒಬ್ಬ ಯುಕ್ತ ವ್ಯಕ್ತಿಯಲ್ಲಿ ಆಧ್ಯಾತ್ಮಿಕ ಪ್ರಗತಿ ಮತ್ತು ಶಕ್ತಿ ಎಂಬತಕ್ಕಂಥದ್ದಿದ್ರೆ ನಮಗೆ ಹಾನಿಯನ್ನು ಉಂಟು ಮಾಡ್ತಾನೆ. ನಮ್ಮ ಸಮೂಹ ಮತ್ತು ನಮ್ಮ ಕುಲಕ್ಕೆ, ನಮ್ಮ ಗುಂಪೇನಿದೆ ಅದನ್ನೇ ಧ್ವಂಸಗೊಳಿಸ್ತಾನೆ ಅನ್ನೋ ಕಾರಣಕ್ಕೆ ಒಳ್ಳೆಯವ್ರನ್ನೇ ಟಾರ್ಗೆಟ್ ಮಾಡೋದು ಜಾಸ್ತಿ. ಅದರಲ್ಲೇ ಆ ಒಂದು ಶಕ್ತಿ ಇದ್ರೆ ಅದನ್ನು ನೋಡ್ಕೊಂಡು ದುರ್ಬಳಕೆ ಮಾಡ್ಕೊಳ್ಳೋದು ಜಾಸ್ತಿ. ಅದಕ್ಕೋಸ್ಕರ ಅಂತಹ ನಕಾರಾತ್ಮಕವಾಗಿ ಯಾರು ಈ ಒಂದು ಆಜ್ಞಾಚಕ್ರದ ಕೊರತೆಯನ್ನು ತೆರ್ಕೊಂಡಿರ್ತಾರೆ ಅವ್ರಿಗೆ ಅವ್ರದೇ ಆದಂತಹ ಗ್ರೌಂಡ್, ಅವ್ರದೇ ಆದಂತಹ ಸರೌಂಡ್, ಅವ್ರದೇ ಆದಂತಹ ಒಂದು ಬೌಂಡ್ರಿ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಅದರಿಂದ ಹೊರ ಬರ್ಲಿಕ್ಕಾಗೋದಿಲ್ಲ. ಅಲ್ಲೇ ಕೊಳಿತಾರೆ, ಅಲ್ಲೇ ನರಳ್ತಾರೆ. ಹೇಗಾದ್ರೂ ಅಲ್ಪ ಸ್ವಲ್ಪ ಅನ್ಯ ಪ್ರಭಾವ ಬೀರ್ತಕ್ಕಂಥ ಇಂಥ ಸ್ಥಿತಿಗತಿ ಇರುತ್ತೆ. ಅದಕ್ಕೋಸ್ಕರ ನಕಾರಾತ್ಮಕವಾಗಿಯೂ ಜಾಗೃತಿ ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತ ಅಲ್ಲ. ಆದ್ರೆ ಯಾರು ಸಕಾರಾತ್ಮಕವಾಗಿರ್ತೀರಾ ಅಂತ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಸಕಾರಾತ್ಮಕ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಆಜ್ಞಾಚಕ್ರ ಅಂದ್ರೇನು, ಅದ್ರ ಶಕ್ತಿ ಅಂದ್ರೇನು, ಅದ್ರ ಕಾರ್ಯ ಅಂದ್ರೇನು, ಇದು ಬಾಯ್ ಬಯರ್ಟ್ ಮಾಡಿ ಯಾರಿಗೂ ಬೇಕಾದ್ರೆ ಸಂದೇಶ ರವಾನಿಸಿ. ಆಜ್ಞಾಚಕ್ರ ಅಂದ್ರೇನು, ಅದ್ರ ಜಾಗೃತಿ ಹೇಗೆ, ಜಾಗೃತಿ ನಂತರ ಕಾರ್ಯ ಏನ್ ಮಾಡುತ್ತೆ, ಯಾವ್ದನ್ ಮಾಡ್ಬೇಕು, ಯಾವ್ದನ್ನ ಮಾಡಬಾರ್ದು, ಏನ್ ಹಾನಿ ಆಗುತ್ತೆ, ಯಾವ್ದು ಹಾನಿ ಆಗಲ್ಲ, ಹೇಗಿರ್ಬೇಕು ಹೇಗಿರ್ಬಾರ್ದು, ಇಷ್ಟು ವಿಷಯಗಳನ್ನಾದ್ರೂ ಕನಿಷ್ಠ ಪಕ್ಷ ತಿಳಿಬೇಕು. ಇದನ್ನೇನು ತಿಳಿದಲೇ ಸುಮ್ನೆ ಯಾರೋ ಹೇಳಿದ್ರಂತೆ, ಪಾಪ ಯಾವ್ದೋ ಒಬ್ಬ ಹುಡುಗ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾನೆ, ಅವನು ಯಾವ್ದೋ ಒಂದು ಜಾಬಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಸ್ಟ್ರಾಂಗ್ ಇರ್ತಾರೆ ಆಜ್ಞಾಚಕ್ರ ಜಾಗೃತಿ ಆದ್ರೆ ಅಂತ ಮನುಷ್ಯನಿಗೆ ಫೋರ್ಸ್ಫುಲಿ ಶಕ್ತಿಪಾತ್ ಮಾಡಿ ಅವನ ಅರ್ಧ ಸ್ವಾಧೀನ, ಶರೀರದ ಅರ್ಧ ಶರೀರ ಸ್ವಾಧೀನ ತತ್ವ ಇದು ಈ ಪಾರ್ಟಿ ಕಾರ್ಯ ಮಾಡೋದಿಲ್ಲ, ಮತ್ತೆ ಅವನು ಎದ್ದು ಓಡಾಡೋದಿಲ್ಲ. ಏನ್ ಸಾಧನೆ ಮಾಡ್ದ? ಎಲ್ಲಿವರೆಗೆ ನೂರು ವರ್ಷ ಇರೋ ತಿನ್ನೋ ಆಹಾರ, ಉಡೋದ್ ಬಟ್ಟೆ, ತಿರ್ಗದ್ ಭೂಮಿ. ನೀವ್ ಎಲ್ಲಿಂದ ಯಾವ ಬಸ್ಸಲ್ಲಿ ಹೋಗ್ತಿರೋ, ವಿಮಾನದಲ್ಲಿ ಹೋಗ್ತಿರೋ, ಭೂಮಿ ಒಳಗಡೆ ಸುತ್ತೋಡ್ ಬರ್ಬೇಕಿಲ್ಲಿ. ಅದಕ್ಕೆ ಯಾಕೆ ಆ ತರದಂತ ಜೀವನ ಮಾಡ್ಕೋಬೇಕು? ಶರೀರನೇ ಸರಿ ಇಲ್ಲದ್ಮೇಲೆ ಜೀವನ ಎಲ್ಲಿಂದ ಬಂತು? ಹೀಗೆ ಯಾವುದೋ ಒಂದು ಶಕ್ತಿಯ ಸದ್ಬಳಕೆಯನ್ನ ಮಾಡ್ಕೋಬೇಕಂದ್ರೆ ದೈವಾನುಗ್ರಹ ಕೃಪೆ ಇದ್ದಂತ ಪಕ್ಷದಲ್ಲಿ ಆ ಶಕ್ತಿ ದೊರೆತರೆ ಅದರ ಸದ್ಬಳಕೆ ಮಾಡ್ಲಿಕ್ಕೆ ಆಗೋದು. ಇಲ್ಲದಿದ್ದ ಒತ್ತಾಯಪೂರ್ವಕವಾಗಿ ಯಾವುದನ್ನ ಪಡೆದ್ರೂ ಕೂಡ ಅಷ್ಟೇ, ಒಬ್ಬ ಹೆಣ್ಣನ್ನ ಒತ್ತಾಯಪೂರ್ವಕ, ಗಂಡನ್ನ ಒತ್ತಾಯಪೂರ್ವಕ, ಹಣವನ್ನ ಒತ್ತಾಯಪೂರ್ವಕ, ಅಧಿಕಾರವನ್ನು ಒತ್ತಾಯಪೂರ್ವಕ, ಯಾವುದೇ ಒಂದು ಒಡವೆಯನ್ನು ಒತ್ತಾಯಪೂರ್ವಕವಾಗಿ ಕದಿತಕ್ಕಂಥದ್ದು ನೀವು ನೋಡಿ, ಇನ್ನೊಬ್ರಿಗೆ ಗೊತ್ತಿಲ್ದಂಗೆ ತೆಗೆದುಕೊಳ್ತಕ್ಕಂಥ ಮೋಸ ಮಾಡೋದು, ಅಥವಾ ಶಕ್ತಿಯನ್ನ ಬಳಸಿ ಕಳ್ತನ ಮಾಡ್ತಕ್ಕಂಥದ್ದು, ಇದೆಲ್ಲ ಹಾನಿಕಾರಕ ಅಲ್ವಾ? ಇದೇ ಒಂದು ಕಣ್ಣಿಗೆ ಕಾಣ್ತಕ್ಕಂಥ ಮಾಧ್ಯಮಗಳನ್ನ ನಾವು ನೋಡಿದಂಥ ಪಕ್ಷದಲ್ಲಿ ಕಣ್ಣಿಗೆ ಕಾಣದ್ ಹೇಗೆ ಮೋಸ ಮಾಡಿ ಇನ್ನೊಬ್ರದ್ದು ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಅವ್ರ ಬದುಕನ್ನು ಕಿತ್ಕೊಳ್ಳೋದು, ಆಹಾರ ಕಿತ್ಕೊಳ್ಳೋದು, ಜೀವನ ಕಿತ್ಕೊಳ್ಳೋದು.
ಇದೆಲ್ಲವೂ ಕೂಡ ಮೋಸವೇ. ಹಾಗಾಗಿ ಆಜ್ಞಾಚಕ್ರದ ಈ ಜಾಗೃತಿ ಬಗ್ಗೆ ಏನಿದೆ ಅವಶ್ಯವಾಗಿ ಅದರ ಬಗ್ಗೆ ತಿಳಿತಕ್ಕಂಥದ್ದಾಗಿರ್ಬೇಕು. ಇದು ಒಂದು ಆವರಣ ಜಾಗೃತಿಯಾದಂತಹ ಪಕ್ಷದಲ್ಲಿ, ಆ ಜಾಗೃತಿ ಆದಾಗಲೂ ಕೂಡ ವಿಶೇಷವಾದಂತಹ ಆಧ್ಯಾತ್ಮಿಕ ಆಚರಣೆಗಳು ನಿಮ್ಮಲ್ಲಿ ನಡೀತಾ ಏನಂದ್ರೆ, ಈ ಮುಖ್ಯವಾಗಿ ನಿಮ್ಗೆ ಅದು ಚಕ್ರದ ಜಾಗೃತಿ ಆದ್ರೆ ನಿಮಗೆ ಮನೆಗೆ ಸಂಬಂಧಪಟ್ಟಂತೆ ನಿಮ್ಮ ಕುಟುಂಬ ವರ್ಗದ ಯಾವ ಜನರ ಆಚರಣೆ ಕೂಡ ಇಷ್ಟ ಆಗೋದಿಲ್ಲ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಇಲ್ಲಿ ಓದಿತಾ ಇದ್ರೆ ವಿಷಯಗಳು ಡೈವರ್ಟ್ ಆಗುತ್ತೆ. ಯಾವುದೋ ಒಂದು ವಿಷಯಗಳು ತಪ್ಪಾದಂತಹ ಪಕ್ಷದಲ್ಲಿ ಒಂದೊಂದು ಮನುಷ್ಯನ ಜೀವನ ಹಾಳಾಗತ್ತೆ. ನನ್ನ ನಂಬಿ ನಡೀತಕ್ಕಂಥವ್ರಿದ್ದಾರೆ, ನನ್ನ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥವ್ರಿದ್ದಾರೆ, ಆ ನನ್ನನ್ನು ಸಂಪೂರ್ಣವಾಗಿ ನಂಬಿ ಕಾರ್ಯವನ್ನು ಮಾಡ್ತಕ್ಕಂಥ ಜೀವನ ನಿರ್ಮಾಣ ಮಾಡ್ಕೊಳ್ತಕ್ಕಂಥವ್ರು ಇರ್ತಾರೆ. ನಿಮ್ಮ ಸಮಸ್ಯೆಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಇಲ್ಲ ಸಮಸ್ಯೆಗಳಿದ್ರೆ ಒಂದು ಇದ್ರ ತಗೊಂಡು ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಲಿಕ್ಕೆ ಅವಕಾಶ ಇರುತ್ತೆ. ನಾನು ಹೇಳ್ತೇನೆ ಆಜ್ಞಾಚಕ್ರದ ವಿಷಯಗಳನ್ನ ಒಂದೊಂದಾಗಿ ಒಂದೊಂದಾಗಿ ತಿಳಿಸ್ತಾ ಬರ್ತೀವಿ. ಒಂದು ವಿಡಿಯೋದಲ್ಲಿ ಸಾಧ್ಯ ಆಗೋದಿಲ್ಲ. ಆ ದೈವಾನುಗ್ರಹ ಕೃಪೆಯಿಂದ ಈ ಕೂತ್ಕೊಂಡ್ರೆ ಯಾವ್ದು ಉದಾಹರಣೆಗಳನ್ನ ಕೊಡ್ಬೇಕು ಅದು ಬಂದ್ಬಿಡುತ್ತೆ. ಹಾಗಾಗಿ ನೇರ ನೇರ ಪಾಯಿಂಟ್ ಟು ಪಾಯಿಂಟ್ ನಾವು ಈ ಪಾಠದಂತೆ ಆಗೋದಿಲ್ಲ. ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್ ಇಷ್ಟೇ, ಗುಣ ಅವಗುಣಗಳನ್ನು ಇಷ್ಟೇ ಹೇಳಲಿಕ್ಕೆ ಆಗೋದಿಲ್ಲ, ಉದಾಹರಣೆಗಳು ಕೂಡ ಬಂದ್ಬಿಡ್ತಾವೆ. ಹಾಗಾಗಿ ಹೇಳ್ತೀನಿ, ಆ ವಿಷಯಗಳು ನಿಮ್ಗೆ ಆಗ್ತಾ ಇದೆ ಅದನ್ನ ಗಮನಿಸಿ. ದಿಢೀರನೆ ಶಕ್ತಿ ಪಡೀಲಿಕ್ಕೆ ಹೋಗ್ಬೇಡಿ, ನಿಯಂತ್ರಣ ಆಗೋದು ಕಷ್ಟ. ನಾನು ನಿಮ್ಗೆ ಒಂದು ಬೆಂಕಿಯನ್ನು ಉಂಡೆಯನ್ನು ನಿಮ್ಮ ಕೈ ಕೊಡ್ತೇನೆ, ಅದೊಂದು ಶಕ್ತಿ. ಆ ಶಕ್ತಿಯನ್ನ ನೀವು ಹಿಡ್ಕೊಂಡು ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ನಿಮ್ಗೆ ವಿಧಾನ ಇದೆ. ಈಗ ನಿಮ್ಗೆ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಪಾತ್ರೆ ಇತ್ತು, ಅದು ತೋಡ್ ಪಟ್ ಅಂತ ಹಿಡ್ಕೋಬಹುದು. ಪಾತ್ರೆ ಏನು? ನಿಮ್ಮ ಪ್ರೊಟೆಕ್ಷನ್ ನೀವು ಮಾಡ್ಕೊಂಡಿರೋದು. ಅಥವಾ ಯಾವುದೋ ಒಂದು ಈ ಒಂದು ಖಜಾನೆದು ಯಾವುದೋ ಒಂದು ಇದಿತ್ತು, ಒಂದು ಡೋರ್ ಏನಾರು ಒಂದು ಎಂಥದ್ದು ಒಂದು ಬಾಕ್ಸ್ ಇತ್ತು ಅಂತ ಇಟ್ಕೊಳ್ಳಿ. ಅದು ತಕ್ಷಣ ನಿಮ್ ಕೈಯಲ್ಲಿ ಏನೋ ಒಂದು ಸೌಟ್ ಇತ್ತು ಅಂದ್ಕೊಳ್ಳಿ, ಹೆಣ್ಮಕ್ಳಾದ್ರೆ ಗಂಡ್ಮಕ್ಳಾದ್ರೆ ಏನೋ ಒಂದು ಇತ್ತು ನಿಮ್ ಕೈಲಿ, ಆಯ್ತು ಬ್ಯಾಟ್ ಇತ್ತು, ಅದನ್ನ ತಗೊಂಡ್ರೆ ಶಕ್ತಿನ ಅದಕ್ಕೆ ಇಟ್ಟರೆ ನಿಮ್ಮನ್ನ ಸೇಫ್ ಮಾಡ್ಕೊಂಡ್ರೆ. ಇದರ ಅರ್ಥ ಏನು? ನಿಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ಕೆ ಬೇಕಾದಂತ ಆಯುಧಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಅಂದ್ರೆ ಏನು ಶಕ್ತಿ ಅಂದ್ರೆ ಏನು? ಆಜ್ಞಾಚಕ್ರ ಒಂದು ಶಕ್ತಿ, ದೈವಿಕ ಶಕ್ತಿ ಜಾಗೃತಿ, ಸಿದ್ಧಿಗಳ ರೂಪದಲ್ಲಿ ಅದೆಲ್ಲ. ಸಿದ್ಧಿಗಳಂದ್ರೆ ಅದಕ್ಕೆ ಒಂದೊಂದು ದೈವ ಶಕ್ತಿ ಇರುತ್ತೆ, ಅವ್ರು ನಿಯಂತ್ರಣ ಮಾಡ್ಲಿಕ್ಕೆ ಆಗತ್ತಾ? ಅವ್ರು ಕೊಡ್ತಕ್ಕಂಥ ಶಕ್ತಿನ ಸದ್ಬಳಕೆ ಮಾಡ್ಕೊಂಡು ಕರೆಕ್ಟ್ ಆಗಿ ನಡಿಬೇಕು, ಇಲ್ಲ ಸಿಟ್ ಮಾಡ್ಕೊಂಡು ಹೋಗ್ತಾರೆ, ಕೋಪ ಮಾಡ್ಕೊಂಡು ಮತ್ತೆ ಪಡೀಲಿಕ್ಕೆ ಮತ್ತೆ ಅವರನ್ನ ಅನುಗ್ರಹವನ್ನ ಪಡ್ಕೊಂಡು ಮತ್ತೆ ನಮ್ಮ ಹತ್ರ ತೀರ್ಸ್ಕೊಳ್ಳೋಕೆ ಫಸ್ಟ್ ಎಷ್ಟು ಪ್ರಯತ್ನ ಪಟ್ಟಿರ್ತಾರೆ ಆ ಅದಕ್ಕಿಂತ ಹತ್ತು ಪಟ್ಟು ಪ್ರಯತ್ನ ಪಡ್ತಾರೆ. ಅದರಲ್ಲೂ ಪರೀಕ್ಷೆಗಳ ಮೇಲೆ ಪರೀಕ್ಷೆ, ಮನುಷ್ಯ ಬದುಕ್ಬೋದು, ಸಾಯ್ಬೋದು, ಆಯಸ್ ಉಳಿಬೋದು, ಆಯಸ್ ಉಳಿದೇ ಇರ್ಬೋದು, ನಿಮ್ಮ ಕುಟುಂಬ ಸಹಕಾರ ಮಾಡದೇ ಇರ್ಬೋದು, ಕುಟುಂಬ ಸಾಕಾರ ಮಾಡದೇ ಇರ್ಬೋದು, ಏನೇನೋ ಘಟನೆ, ನಿಮ್ಮ ಶರೀರನೇ ಸಪೋರ್ಟ್ ಮಾಡ್ಬೋದು, ಮಾಡದೇ ಇರ್ಬೋದು, ವಿದ್ಯೆ ಬುದ್ಧಿ ಎಲ್ಲವೂ ಕೂಡ ವಿಚಿತ್ರ ಆಗ್ಬಿಡುತ್ತೆ. ಅದರಿಂದಾಗಿ ಶಕ್ತಿಗಳನ್ನ ಪಡೆದುಕೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ. ಅವರ ಅನುಗ್ರಹ ಆದಂಥ ಪಕ್ಷದಲ್ಲಿ ನಾನು ಒಂದ್ಸಾರಿ ಯಾವುದೋ ಒಂದು ಕಮೆಂಟ್ನ ಯಾವುದೋ ಒಂದು ಮಾತನ್ನ ಕೇಳಿದೆ ಪುನೀತ್ ರಾಜ್ಕುಮಾರ್ ಅವ್ರ ಬಾಯಲ್ಲಿ, ಕೆಟ್ಟವ್ರು ಹೇಗಾದ್ರೂ ಬದುಕ್ಬೋದು, ಆದ್ರೆ ಸರಿಯಾದ ದಾರಿಯಲ್ಲಿ ಒಂದೇ ನೇರವಾಗಿ ಬದುಕೋದಿದೆಯಲ್ಲ ಅದು ಬಲು ಕಷ್ಟ. ಧರ್ಮದಿಂದ ಬದುಕೋದು ಬಲು ಕಷ್ಟ. ಧರ್ಮದಲ್ಲಿ ಆಚರಣೆ ಸ್ವಲ್ಪ ಕೂಡ ತಪ್ಪಲಿಕ್ಕೆ ಆಗೋದಿಲ್ಲ. ಶ್ರೀರಾಮಚಂದ್ರನನ್ನ ನಾವು ನೋಡ್ಬೋದು, ಧರ್ಮ ಬಿಟ್ಟು ನಡೀಲಿಲ್ಲ, ಅದಕ್ಕೆ ಅವರಿಗೆ ಕಷ್ಟಗಳು, ರಾಜನಾದ್ರೂ ಕೂಡ ಕಷ್ಟಗಳಿದ್ದು. ಸಂಸಾರದ ವಿಚಾರದಲ್ಲೂ ಕೂಡ ಕೆಲ ನಿರ್ಣಯಗಳನ್ನು ತಗೋಬೇಕಾದ ಧರ್ಮದ ವಿಚಾರವಾಗಿ. ಹಾಗೆ ಧರ್ಮ ಎಂಬತಕ್ಕಂಥದ್ದು ಕಷ್ಟ. ಆ ಧರ್ಮದಲ್ಲಿ ನಡೀತಕ್ಕಂಥವ್ರಿಗೆ ಅವ್ರಿಗೇನು ಕಷ್ಟ ಆಗೋದಿಲ್ಲ, ಹಾನಿಗೊಳಗಾಗ್ತಾರೆ ಖಂಡಿತ.
ಆದ್ರೆ ಧರ್ಮ ಎಂಬತಕ್ಕಂಥದ್ದು ಕಷ್ಟ ಇರುತ್ತೆ. ಹಾಗಾಗಿ ಆ ದೈವಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಸಂಪೂರ್ಣ ಧರ್ಮ. ಈ ಒಂದು ಚಕ್ರಗಳ ಜಾಗೃತಿ ಎಂಬತಕ್ಕಂಥದ್ದೇನಿದೆ, ಒಂದೊಂದು ಸಿದ್ಧಿ ಒಂದೊಂದು ಶಕ್ತಿಯು ಕೂಡ ಅದು ದೈವಶಕ್ತಿ. ಅವರ ಅನುಗ್ರಹದೊಂದಿಗೆ, ಅವರ ಮಾರ್ಗದರ್ಶನದೊಂದಿಗೆ ಅವ್ರು ಹೇಗೆ ಹೇಗೆ ನಡೆಸ್ತಾರೆ ಅದಕ್ಕೆ ತಕ್ಕನಾಗಿ ನಡೀವಿ. ನೋಡು, ಈಗ ಎರಡು ಹೇಳಿದ್ರೆ ಹೆಜ್ಜೆ, ಈ ತರದ ಎರಡು ಹೆಜ್ಜೆ, ಈ ತರದ ಎರಡು ಹೆಜ್ಜೆ, ಅಂದ್ರೆ ಜೀವನ ಅಂದ್ರೆ ಹೇಗೆ ಅದು ಶಕ್ತಿ. ನಾನು ಒಂದು ಉದಾಹರಣೆಗೆ ಹೇಳಿರ್ತಾರೆ, ಅವ್ರು ನೆಕ್ಸೋದಿಲ್ಲ. ಅಂದ್ರೆ ಜೀವನದ ಒಂದು ಕಾರ್ಯಾಚರಣೆ ಬಗ್ಗೆ ಹೇಳ್ತಾರೆ, ಈ ತರ ಕಾರ್ಯ ಮಾಡ್ಬೇಕಂತ. ಅದರಲ್ಲಿ ನಡೀತಕ್ಕಂಥದ್ದು ಇರಲ್ಲ, ನೆಗಿತಕ್ಕಂಥದ್ದು ಇರುತ್ತೆ. ಅಂದ್ರೆ ವಿಷಯಗಳ ವಿಚಾರಗಳಿಗೆ ಅನ್ವಯವಾಗಿ ಅಷ್ಟು ಕ್ಷಿಪ್ರಗತಿಯಲ್ಲಿ ಸಾಕ್ತಕ್ಕಂಥದ್ದು ಇರುತ್ತೆ. ಈಗೆಲ್ಲ ಸಿದ್ಧಿ ಶಕ್ತಿಗಳಿದೆ. ನೀವು ದೇಹವನ್ನ ಹಾಗೆ ದೇಹ ಅಂತ ಅನ್ಕೋಬೇಡಿ, ಇದೊಂದು ಬ್ರಹ್ಮಾಂಡೀಯ ಊರ್ಜೆ ಶಕ್ತಿ. ಯಥಾ ಬ್ರಹ್ಮಾಂಡ ತಥಾ ಪಿಂಡೆ. ಬ್ರಹ್ಮಾಂಡ ಹೇಗೆ ಹಾಗೆ ಇದ್ರ ಪೂರ್ಣ ದೇಹದಲ್ಲೂ ಕೂಡ ಇದೆ. ನಾವು ಸಾಗರವನ್ನ ಕಾಣ್ಬೋದು, ಸಮುದ್ರವನ್ನ ಕಾಣ್ಬೋದು, ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ಕಾಣ್ಬೋದು. ನೋಡಿ, ಸಮಯ ಆಗ್ತಾ ಇದೆ. ನೆಕ್ಸ್ಟ್ ವಿಡಿಯೋಗೆ ವಿಷಯಗಳು ಲಭ್ಯ ಆಗೋದಿಲ್ಲ. ಇದ್ರ ಮುಂದಿನ ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ತಗೊಳ್ಳೋಣ. ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಂತಗಳು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಬೋದು. ಹಣಕ್ಕೆ ಸಂಬಂಧಪಟ್ಟಂತೆ ಪೌಡರ್ ಇದೆ, ಲಕ್ಷ್ಮೀ ಪ್ರಾಪ್ತಿ, ಅದರ ಬಳಸಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. Phone number six three six four two zero five zero seven eight. ಇನ್ನಿತರ ವಿಷಯಗಳಿಗೆ ಇನ್ನೊಂದು ವಿಡಿಯೋದ ಎಂಡಿಂಗ್ ಅಲ್ಲಿ ನೋಡಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಯಾವ ಸಮಸ್ಯೆಗೆ ಪರಿಹಾರ ಅದನ್ನು ಕೇಳಿಸ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಅನ್ಯ ವಿಷಯಗಳನ್ನು ಮುಂದಿನ ವಿಡಿಯೋಗಳು ತಗೊಳ್ಳೋಣ.